ಶ್ರೀ ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆ, ಶ್ರೀ ಜ್ಞಾನಗಂಗಾ ಕೆಎಸ್ಒಯು ಸ್ಟಡಿ ಸೆಂಟರ್. ಮನೆಯಲ್ಲೇ ಕುಳಿತು ಉನ್ನತ ಶಿಕ್ಷಣ ಪಡೆಯುವ ಅವಕಾಶ ನಿಮ್ಮ ರಾಯಚೂರಿನಲ್ಲಿ. ವಿಶೇಷ ಸೂಚನೆ: K S O U certificates are eligible for all government jobs and promotions. ವಿಳಾಸ: ಜಂಬ್ಲಮ್ಮ ದೇವಸ್ಥಾನ ಹತ್ತಿರ, ಎನ್ಜಿಒ ಕಾಲೋನಿ, ರಾಯಚೂರು.
ಸಭೆಯಲ್ಲಿ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಮಾತನಾಡಿ, ರೈತರಿಗೆ ಅನುಕೂಲವಾಗುವಂತೆ ಕೂಡಲೇ ಭತ್ತದ ಕೇಂದ್ರಗಳನ್ನು ಸ್ಥಾಪಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಹತ್ತಿ ಖರೀದಿ ವ್ಯವಹಾರದಲ್ಲಿ ರೈತರಿಗೆ ಅನ್ಯಾಯವಾಗದಂತೆ ನಿಗಾ ವಹಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಕೆಲವು ಅಧಿಕಾರಿಗಳು ಸಭೆಗೆ ಗೈರು ಆಗಿರುವುದಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಅಂತಹ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಶಿಫಾರಸು ಮಾಡುವಂತೆ ಸೂಚಿಸಿದರಲ್ಲದೆ, ಅಕಾಲಿಕ ಮಳೆ ಉಂಟು ಮಾಡಿರುವ ಅವಾಂತರಗಳನ್ನು ಸ್ಥಳಕ್ಕೆ ಹೋಗಿ ಖುದ್ದಾಗಿ ಪರಿಶೀಲನೆ ನಡೆಸಿ ವರದಿ ಸಿದ್ಧಪಡಿಸುವಂತೆ ಹೇಳಿದರು. ರೈತರಿಗೆ ಅನುಕೂಲವಾಗುವಂತೆ ಭತ್ತ ಕೇಂದ್ರಕ್ಕೆ ಸ್ಥಾಪನೆಗೆ ವಿಳಂಬ ಮಾಡದೆ ಸಂಬಂಧಪಟ್ಟ ಅಧಿಕಾರಿಗಳು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಎಂದು ಹೇಳಿದ ಅವರು, ಹತ್ತಿ ಬೆಲೆಯನ್ನು ಹೆಚ್ಚಳವಾಗದಂತೆ ಏಜೆಂಟರು ಒಳ ಒಪ್ಪಂದ ಮಾಡಿಕೊಂಡಿರುವ ಅನುಮಾನಗಳು ರೈತರಲ್ಲಿ ಕಾಡುತ್ತಿದ್ದು, ಈ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕೆಂಬ ಶಾಸಕರ ಸೂಚನೆ ಅನ್ವಯ ಮಾತನಾಡಿದ ಎಪಿಎಂಸಿ ಉಪ ಕಾರ್ಯದರ್ಶಿ, ಈ ಕುರಿತು ಪರಿಶೀಲನೆ ನಡೆಸಲಾಗುವುದು. ಈ ರೀತಿಯ ಪ್ರಕ್ರಿಯೆ ಕಂಡುಬಂದರೆ ಕಠಿಣ ಕ್ರಮ ಜರುಗಿಸುವ ಎಚ್ಚರಿಕೆಯನ್ನು ರವಾನಿಸಿದರು.
ಗ್ರಾಮ ಪಂಚಾಯತ್ಗಳಿಗೆ ಈ ಹಿಂದೆ ಶೌಚಾಲಯಗಳು ಕಟ್ಕೊಂಡ ಎಲ್ಲ ಫಲಾನುಭವಿಗಳು ಶೌಚಾಲಯಗಳನ್ನು ಕಟ್ಕೊಂಡಿರ್ತಾರೆ ಸರ್. ಈಗ ಹೊಸದಾಗಿ ಮನೆಗಳು ಕಟ್ಕೊಂಡಿದ್ದವರು ಮತ್ತೆ ಹೊಸ ರೇಷನ್ ಕಾರ್ಡ್ ಸೃಷ್ಟಿ ಮಾಡ್ಕೊಂಡಿದ್ದವರು, ಅವ್ರಿಗೆ ಶೌಚಾಲಯವೇ ಇಲ್ಲ ಅಂದಾಗ ಅವ್ರಿಗೆ ಮತ್ತೆ ಅವರು ಅರ್ಜಿಗಳನ್ನು ಸಲ್ಲಿಸಿದಾಗ ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡ್ತೇವೆ ಸರ್. ಎಂಟ್ರಿ ಮಾಡಿದಾಗ ಆ ರೇಷನ್ ಕಾರ್ಡ್ಗೆ ಶೌಚಾಲಯ ಆ ನಂಬರ್ ಹಾಕಿದಾಗ ಆಲ್ರೆಡಿ ಈ ಶೌಚಾಲಯ ಈ ಯಾವ ರೇಷನ್ ಕಾರ್ಡ್ಗೆ ಎಂಟ್ರಿ ಮಾಡಿದಾಗ ಆಲ್ರೆಡಿ ಎಕ್ಸಿಟ್ ಅಂತ ಬಂದ್ರೆ ಈಗಾಗಲೇ ಆ ರೇಷನ್ ಕಾರ್ಡ್ ಮೇಲೆ ಅವ್ರು ಶೌಚಾಲಯವನ್ನು ಕಟ್ಕೊಂಡಿರ್ತಾರೆ, ಅವ್ರಿಗೆ ಶೌಚಾಲಯ ನಿರ್ಮಾಣವಾಗಿದೆ ಅನ್ನೋದು ಅಲ್ಲಿ ಆನ್ಲೈನ್ ಅಲ್ಲಿ ತೋರಿಸುತ್ತೆ ಸರ್. ಒಂದು ವೇಳೆ ಶೌಚಾಲಯ ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದಾಗ ಆಲ್ರೆಡಿ ನಮಗೆ ಯಾವುದು ಆಲ್ರೆಡಿ ಎಕ್ಸಿಟ್ ಅನ್ನೋ ಆಪ್ಷನ್ ಬರ್ಲಾರ್ದೆ ಮುಂದೆ ಹೋದ್ರೆ ಅವ್ರಿಗೆ ಮತ್ತೆ ನಾವು ಶೌಚಾಲಯ ಡಿಮ್ಯಾಂಡ್ ಕೊಡ್ತೇವೆ ಸರ್.
ರೇಷನ್ ಕಾರ್ಡ್ ಇಲ್ಲದವ್ರಿಗೆ
ಈಗ ರೇಷನ್ ಕಾರ್ಡ್ ಇದ್ದವ್ರಿಗೆ ಬರಲ್ಲ ಸರ್, ಕಡ್ಡಾಯವಾಗಿ ರೇಷನ್ ಕಾರ್ಡ್ ಬೇಕಾಗುತ್ತೆ.
ಶೌಚಾಲಯ ಕಟ್ಕೋಬೇಕಾದ್ರೆ ರೇಷನ್ ಕಾರ್ಡ್ ಬೇಕಾ?
ಹೌದು ಸರ್, ಅದು ಆನ್ಲೈನ್ ಅಲ್ಲಿ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ.
ಏನ್ರಿ ಪವರ್?
ಸ್ಟಡಿ ಮಾಡಿಸ್ರಿ ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ.
ಮತ್ತೆ ಸರ್, ಎಫಿಕಸಿ ಸ್ಟಡೀಸ್ ಮಾಡ್ತಾರೆ ಸರ್. ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲೇ ರೆಸಿಡ್ಯೂಯಲ್ ಲ್ಯಾಬ್ ಇದೆ ಸರ್.
ಹಾ, ಮತ್ತೆ ಹ್ಮ್ ಹ್ಮ್
ಹಂಗಿತ್ತು ಅಂತಂದ್ರೆ ನಾವು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಕಳಿಸ್ತೀವಿ.
ನಿಮ್ಮ ಮಾರ್ಕೆಟ್ಗಿಂತ ನಮ್ಮ ಫರ್ಟಿಲೈಸರ್ ಅಂಗಡಿಯವರು ಹೇಳಿದ್ರು, ನಮ್ಗಿಂತ ಜಾಸ್ತಿ ಅವು ಓಡ್ತಾ ಇದಾವ ಅಂತ ಹೇಳಿ. ಅಷ್ಟು ಡಿಮ್ಯಾಂಡ್ ಅಲ್ಲಿ ಇದಾರ ಅವರು ಮಾರೋರು.
ಇಲ್ಲ ಸರ್, ಅದನ್ನ ಡ್ರೈವ್ ಮಾಡ್ತೀವಿ ಸರ್ ನಾವು ಜೆ ಡಿ.
ಹಾ.
ನೋಡ್ರಿ,
ಅವಾಗ ಏನೂ ಆಗೋ ಬೆನಿಫಿಟ್ಸ್ ಇರೋದಿಲ್ಲ ಸರ್. ಆ ಕಾರಣಕ್ಕೆ ನಾವು ಅದನ್ನ ಎಸ್ ಸರ್ ಎಸ್ ಸರ್ ಇದು ಮಾಡ್ತೀವಿ ಸರ್.
ಇಲ್ಲ, ಅದು ನಮಗೂ ಗೊತ್ತಮ್ಮ, ನಿಮಗೂ ಗೊತ್ತು. ಬಟ್
ಮೀನ್ ಎಲ್ಲ ಅವೇರ್ನೆಸ್ ಕೊಡ್ತೀವಿ. ನೀವು ಹೇಳ್ದಂಗೆ ಹಂಗೆ ಏನಾದ್ರು ಯೂಸ್ ಮಾಡ್ತಿದ್ರು ಅಂತಂದ್ರೆ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲೇ ನಮ್ಮ ರಾಯಚೂರು ರಾಯಚೂರು ಯೂನಿವರ್ಸಿಟಿ.
ಲ್ಯಾಬಿಗೆ ಕಳಿಸ್ರಿ, ಕಳಿಸಿ ಒಂದ್ ವೇಳೆ ಅದು ಸಕ್ಸಸ್ ಖಂಡಿತು ಆ ಫಾರ್ಮರ್ಗೆ, ಅವನೇನ್ ಮಿಕ್ಸರ್ ಮಾಡಿದಾನ ಇಲ್ಲ ಯಾರು ಅಂತೇಳಿ ಜನ ಲೀಟರ್ಗೆ ಐವತ್ ಸಾವಿರ ಮೂವತ್ ಸಾವಿರ ಲೀಟರ್ಗೆ ಮಾರ್ತಾ ಇದ್ದಾರೆ ಹಳ್ಳಿಗಳಲ್ಲಿ.
Yes sir. ಸರ್, ಹಂಗೆ ಯಾವುದು ಈ ಸಲ ಕಂಪ್ಲೇಂಟ್ಸ್ ಬಂದಿಲ್ಲ ಸರ್.
ಇಲ್ಲ, ಕಂಪ್ಲೇಂಟ್ ಇಲ್ಲ, ಇದು ರೈತರೇ ಬೇಕಂತ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳೋದು ರೈತರೇನು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಬಟ್ ಮಾರ್ಕೆಟ್ ಅಲ್ಲಿ ಸಿಗೋದಕ್ಕಿಂತ ಇದು ಪವರ್ಫುಲ್ ಅಂತಾರ ಅವರು.
ಸರ್, ಅದು ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಸರ್, ನಾಲ್ಕೈದು ಕೆಮಿಕಲ್ಸ್ ನ ಅವರೇ ಮಿಕ್ಸ್ ಮಾಡ್ಕೊಂಡು ಕಂಪ್ಯಾಟಿಬಿಲಿಟಿ ನೋಡ್ಕೊಳ್ಳಾರ್ದಂಗೆ ಮಾಡ್ತಾರೆ ಸರ್. ಅವು ಹಂಗೆ ಹೆಂಗಂತಂದ್ರೆ ಟ್ರಯಲ್ ಅಂಡ್ ಎರರ್ ಅಲ್ಲಿ ಬಂದ್ಬಿಡ್ತದೆ ಸರ್ ರಿಸಲ್ಟ್ಸ್ ಬಹಳ ಈಸಿಲಿ.
ಅಲ್ಲ, ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದೇನು ಅಲಿಗೇಷನ್, ಒಂದ್ ವೇಳೆ ಯಾವ್ದು ಡಿ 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 ಬಂದಿಲ್ಲ ಯಾಕ?
ಎಸ್ ಸರ್.
ತಾಲೂಕು ಮಟ್ಟ ಆಫೀಸರ್
ಅಲ್ಲ, ಇದು ಇನ್ಸ್ಪೆಕ್ಟರ್ ಅಂತ
ಅಲ್ಲ, ತಾಲೂಕಾ ಯಾರು ಫುಡ್ ಇನ್ಸ್ಪೆಕ್ಟರ್? ಇಲ್ಲ, D D taluka K D P
ಏನದು ಬರ್ಲ
taluka K D P ಹಂಗೇನು ಏನು
ಡಿಸ್ಟ್ರಿಕ್ಟ್ ಆಫೀಸರ್ ಕರೀರಿ. ಕೆ ಇ ಬಿ ಅವರು ಬಂದಾರ?
ನಂತರ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ರೈತ ಸಂಪರ್ಕ ಕೇಂದ್ರಗಳ ಕುರಿತು ಮಾಹಿತಿ ಕೇಳಿ ಪಡೆದುಕೊಂಡರು. ರೈತ ಸಂಪರ್ಕ ಕೇಂದ್ರಗಳ ಸ್ಥಾಪನೆ ವಿಚಾರದಲ್ಲಿ ತಾವು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿ ರೈತರಿಗೆ ಅನುಕೂಲ ಕಲ್ಪಿಸುವುದಾಗಿ ಸಭೆಗೆ ತಿಳಿಸಿದರು. ಸಭೆಯಲ್ಲಿ ಗೈರು ಹಾಜರಾಗಿರುವ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಸರ್ಕಾರಕ್ಕೆ ಮಾಹಿತಿ ನೀಡಬೇಕು ಎಂದರು.
ಆಗಿದೆ. ಹಾಗೆ ಶೇಂಗಾ ಏಳ್ನೂರ ಆರು ಹೆಕ್ಟರ್ ಅಲ್ಲಿ ಹೆಕ್ಟರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ಸರ್. ಲಾಸ್ಟ್ ಐದು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಸಲ ನಮ್ದು ಶೇಂಗಾ ಒಂದು ಸ್ವಲ್ಪ ಜಾಸ್ತಿ ಏರಿಯಾ ಬಂದಿದೆ ಸರ್. ಯಾವಾಗೂ ನಮಗೆ ಐದುನೂರು ಹೆಕ್ಟರ್ ಬರೋದು, ಈ ಸಲ ಏಳ್ನೂರ ಆರು ಹೆಕ್ಟರ್ ಬಂದಿದೆ. ಅದ್ರ ತಕ್ಕಂಗೆ ನಮ್ದು ರೈತ ಸಂಪರ್ಕ ಕೇಂದ್ರಗಳಿಂದ ಎಲ್ಲ ಬಿತ್ತನೆ ಬೀಜಗಳನ್ನು ಸಹ ಸರಬರಾಜು ಮಾಡಿದ್ದೀವಿ ಸರ್. ಮತ್ತೆ ಈ ಸಲ ಮಳೆನೂ ಒಂದು ಸ್ವಲ್ಪ ಉತ್ತಮವಾಗಿ ಆಗಿದೆ ಸರ್ ಮುಂಗಾರು ಹಂಗಾಮಿನಲ್ಲಿ. ಹಾಗಾಗಿ ಹಿಂಗಾರು ಹಂಗಾಮಿಗೆ ಒಂದು ಸ್ವಲ್ಪ ರೆಸಿಡ್ಯೂಯಲ್ ಮಾಯಿಶ್ಚರ್ ಉಳ್ಕೊಂಡಿರೋ ಕಾರಣಕ್ಕೆ ಏನು ಮಳೆ ಸಮಸ್ಯೆ ಆಗ್ಲಿಕ್ಕಿಲ್ಲ ಸರ್. ಅಂದ್ರೆ ಮಾಯಿಶ್ಚರ್ ಸಮಸ್ಯೆ ಆಗ್ಲಿಕ್ಕಿಲ್ಲ ಸರ್. ಬಿತ್ತನೆ ಏನ್ ಬಿತ್ತಿದ್ದಾರೆ ಅದಕ್ಕೆ ಚೆನ್ನಾಗೇ ಇಳುವರಿ ಬರ್ಬೋದು ಅನ್ನೋದು ಊಹೆ ಇದೆ ಸರ್. ಹಾಗಾಗಿ ಮತ್ತೆ ನಮ್ದು ಏನಂತಂದ್ರೆ ಮುಂಗಾರು ಹಂಗಾಮಿನಲ್ಲಿ ಎಪ್ಪತ್ನಾಲ್ಕು ಸಾವಿರ ಹೆಕ್ಟರ್ಸ್ ಅಷ್ಟು ಕಾಟನ್ ಏರಿಯಾ ಬರೋ ಕಾರಣಕ್ಕೆ ನಮ್ಮ ತಾಲೂಕಾನೇ ಬೇಸಿಕಲಿ ಒಂದ್ ಸ್ವಲ್ಪ ಹಿಂಗಾರು ಏರಿಯಾ ಕಮ್ಮಿ ಆಗಿದೆ ಸರ್. ಒಂದ್ ಸ್ವಲ್ಪ ಕಲ್ಮಲ ಭಾಗದಲ್ಲಿ ಏನು ಜೋಳ ಕಡಲೆ ಬರುತ್ತೆ, ಅದು ಬಿಟ್ರೆ ಸ್ವಲ್ಪ ಚಂದ್ರಬಂಡ ಏರಿಯಾದಲ್ಲಿ ನಿಮ್ಗೆ ಶೇಂಗಾ ಬರ್ತಾ ಇದೆ. ಅದು ಬಿಟ್ರೆ ಬೇರೆ ಎಲ್ಲಾ ಕಡೆ ಲಾಂಗ್ ಡ್ಯೂರೇಷನ್ ಕ್ರಾಪ್ಸ್ ಕಾಟನ್ ಮತ್ತೆ ತೂರೆ ಅಂದ್ರೆ ಬೆಂಗ್ ಅದು ಪಿಜನ್ ಪಿನೇ ಜಾಸ್ತಿ ಬರ್ತಾ ಇದೆ ಸರ್. ಹಾಗಾಗಿ ಸ್ವಲ್ಪ ನಮ್ದು ಬೇಸಿಕಲಿ ಹಿಂಗಾರು ಏರಿಯಾನೇ ನಮ್ಮ ತಾಲೂಕದು ಕಮ್ಮಿ ಆಗಿದೆ ಜಿಲ್ಲೆಯಲ್ಲಿ.
ಜೊತೆಗೆ ನಾಡಗೀತೆ ಜೊತೆಗೆ ಈಗಾಗಲೇ ಪ್ರಾರಂಭ ಆಗಿದೆ.
ಇವತ್ತು ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿರುವಂಥ ನಮ್ಮ ನಗರದ ಶಾಸಕರು ಹಿರಿಯರಾದಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆದ ಗಜಾನನ ಭಟ್ ಅವರು ಮತ್ತು ತಾಲೂಕಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪವಾರ್ ಅವರು, ಪಿ ಡಿ ಆದಂಥ ಮತ್ತು ತಾಲೂಕಾ ಪಂಚಾಯತ್ ಅಡ್ಮಿನಿಸ್ಟ್ರೇಟರ್ ಆದಂಥ ಶರಣಬಸವ ಅವರು ಮತ್ತು.
ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.